Hi, ನಮಸ್ಕಾರ, ನಾನು ನಿಮ್ಮ ಹರ್ಷಿತಾ. ಸೊ ಇಷ್ಟು ದಿನ ನನ್ನ ಶಾರ್ಟ್ಸ್ ವಿಡಿಯೋಲಿ ಮಾತ್ರ ನೋಡಿರ್ತೀರಾ. ಸೊ ಅದರಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೆ ನನ್ನ ಡೈಲಿ ವ್ಲಾಗ್, ಮಿನಿ ವ್ಲಾಗ್ ಮೂಲಕ. ಸೊ ಇನ್ಮೇಲೆ ಲಾಂಗ್ ವೀಡಿಯೋಸಲ್ಲಿ ಕಾಣಿಸ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ನಾನು ಹರ್ಷಿತಾ ಫ್ರಮ್ ಬ್ಯಾಂಗ್ಳೂರ್, ಕರ್ನಾಟಕ. ಇವಾಗ ಮದುವೆ ಆಗಿ ಒಂದು ಫೈವ್ ಟು ಸಿಕ್ಸ್ ಮಂತ್ ಆಗಿದೆ. ನನ್ನ ಹಸ್ಬೆಂಡ್ ಜೊತೆ ಬಹ್ರೈನ್ ಅನ್ನೋ ಕಂಟ್ರಿ, ಗಲ್ಫ್ ಕಂಟ್ರಿಗೆ ಬಂದಿದ್ದೀನಿ. ಯೂಶ್ವಲಿ ಮದುವೆ ಆಗಿದ್ದರೆ ಅವರು ಅತ್ತೆ ಮಾವ ಮನೇಲಿ ಇರ್ತಾರೆ. ಸೊ ಒಂಥರ ರೆಸ್ಪಾನ್ಸಿಬಲ್ ಮ್ಯಾನೇಜ್ಮೆಂಟ್ ಎಲ್ಲ ಅವರೇ ಹೇಳ್ಕೊಡ್ತಾಯಿದ್ರು. ಬಟ್ ನನ್ನ ಲೈಫಲ್ಲಿ ಆ ಥರ ಇಲ್ಲ, ನಾನು ಒಬ್ಬಳೇ ಬಂದಿದ್ದೀನಿ. ಸೊ ಅದರಿಂದ ನನ್ನ ಜೀವನ, ನನ್ನ ಲೈಫ್ ಸ್ಟೈಲ್ ಯಾವ್ಯಾವ ಥರ ಎಲ್ಲ ತೊಗೊಂಡು ಹೋಗ್ತೀನಿ ಅನ್ನೋದನ್ನು ನೀವು ನೋಡ್ಬೋದು. ನಾನು ಅಂದ್ಕೊಂಡಿರೋ ಥರ ಎಲ್ಲ ಇಲ್ಲ. ಫಸ್ಟು ನಾವು ಸಿಂಗಲ್ ಆಗಿರಬೇಕಾದ್ರೆ ಅದು ಒಂಥರ ಬೇರೆ ಇತ್ತು. ಬಟ್ ಇವಾಗ ನಾವು ಮದುವೆ ಆಗಿದ್ದೀವಲ್ಲ, ಸೊ ಅದಕ್ಕೆ ನಮ್ಮ ಅಡಲ್ಟ್ ರೆಸ್ಪಾನ್ಸಿಬಿಲಿಟಿ ತುಂಬ ಇದೆ. ಸೊ ಅದನ್ನೆಲ್ಲ ನಾನು ಯಾವ ಥರ ಮ್ಯಾನೇಜ್ ಮಾಡ್ತೀನಿ, ನಾನೇನು ಅಂದ್ಕೊಂಡೆ, ಸರಿ ನಾವು ಒಬ್ಬರೇ ಯಾಕೆ ಎಕ್ಸ್ಪ್ಲೋರ್ ಮಾಡೋದು, ನಮ್ಮ ಜೊತೇಲಿ ನಿಮ್ಮನ್ನು ಸಹ ಈ ದೇಶದಲ್ಲಿ ಏನೇನಿದೆ, ಯಾವ್ಯಾವ ಜಾಗ ಮತ್ತು ಇಲ್ಲಿನ ಕಲ್ಚರು ಎಲ್ಲ ಬಂದು ನಿಮಗೆ ತೋರ್ಸೋಣ ಅಂತ ಡಿಸೈಡ್ ಮಾಡಿ ಶಾರ್ಟ್ಸ್ ವೀಡಿಯೋ ಎಲ್ಲ ನೋಡಿರ್ತೀರಾ, ಸ್ವಲ್ಪ ಜಾಗ ಎಲ್ಲ ಹೋಗಿ ಎಕ್ಸ್ಪ್ಲೋರ್ ಮಾಡಿದ್ದೆ. ಇನ್ಮೇಲೆ ಲಾಂಗ್ ವೀಡಿಯೋಸಲ್ಲಿ ನನ್ನ ಲೈಫ್ ಸ್ಟೈಲ್ ಮತ್ತು ನನ್ನ ಡೇ ಇನ್ my life, ನನ್ನ ಲೈಫ್ ಜರ್ನಿನೇ ನೀವು ನೋಡ್ಬೋದು. ನೀವು ಯಾರಾದರೂ ಮದುವೆ ಆಗಿರೋರು ಇದ್ದರೆ, ಫ್ಯಾಮಿಲಿ ಜೊತೇಲಿ ಇದ್ದರೂ ಸಹ ಇಲ್ಲ ಅಂದರೂ ಸಹ, ನಿಮ್ಮ ನೀವು ಯಾವ್ಯಾವ ಥರ ಏನೇನು ಚಾಲೆಂಜಸ್ ಎಲ್ಲ ಫೇಸ್ ಮಾಡ್ತಾಯಿದ್ದೀರಾ ಮತ್ತು ಅದನ್ನು ಯಾವ ಥರ ಮ್ಯಾನೇಜ್ ಮಾಡ್ತಾಯಿದ್ದೀರಾ ಅನ್ನೋದೆಲ್ಲ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನನಗೆ ಗೊತ್ತಿರೋ ಲೈಫ್ ಸ್ಟೈಲ್, ನನ್ನ ನನಗೆ ಗೊತ್ತಿರೋದೆಲ್ಲ ನಾನು ನನ್ನ ಡೈಲಿ ಲೈಫಲ್ಲಿ ಮಾಡಿ ತೋರಿಸ್ತೀನಿ. ಅದರಲ್ಲಿ ಏನಾದರೂ ಚೇಂಜಸ್, ಕರೆಕ್ಷನ್ಸ್ ಏನಾದರೂ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ಹೇಳಿ ತಿಳಿಸಿ, ಕರೆಕ್ಟ್ ಮಾಡ್ಕೊಳ್ಳೋಣ. ಸೊ ನಿಮ್ಮ ಮೂಲಕ ನನಗೆ ಹೆಲ್ಪ್ ಆಗ್ಬೋದು, ನನ್ನ ಮೂಲಕ ನಿಮಗೂ ಒಂದೆರಡು ಒಂದು ಸ್ವಲ್ಪ ಹೆಲ್ಪ್ ಆಗ್ಬೋದು. ಸೊ ನಾವು ನಮ್ಮ ಜರ್ನಿನ, ನಮ್ಮ ಮ್ಯಾರೇ ಮ್ಯಾರೇಜ್ ಜರ್ನಿನ ಜೊತೆಗೆ ತೊಗೊಂಡೋಗೋಣ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತು ಲಾಸ್ಟ್ ವೀಕ್ ಬಂದು ಭೀಮ್ ನನ್ನ ಫಸ್ಟ್ ಭೀಮನ ಅಮಾವಾಸ್ಯೆ ಆಗಿತ್ತು. ಅದಕ್ಕೆ ನನಗೆ ಗೊತ್ತಿರೋ ಥರ ಪೂಜೆ ಎಲ್ಲ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಅದ್ರದ್ದು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ. ಸೊ ಅದರಲ್ಲಿ ಏನಾದರೂ ಮಿಸ್ಟೇಕ್ ಏನಾದರೂ ಇಲ್ಲ ನಿಮ್ಮ ಸಜೆಷನ್ಸ್ ಏನಾದರೂ ಇದ್ದರೆ ದಯವಿಟ್ಟು ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಮತ್ತು ನನ್ನ ಲೈಫ್ ಜರ್ನಿನ ನೀವು ಡೈಲಿ ನೋಡಬೇಕಂದ್ರೆ ದಯವಿಟ್ಟು ನನ್ನ Subscribe ಮಾಡೋದು ಮರಿಬೇಡಿ. ಮತ್ತು ಲೈಕ್ ಮತ್ತು ಶೇರ್ ಮಾಡಿ, ನಿಮ್ಮ ಸಜೆಷನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಸೊ ಬನ್ನಿ ಭೀಮನ ಅಮಾವಾಸ್ಯೆ ಪೂಜೆ ನೋಡೋಣ.
Thank you. ಇನ್ನೊಂದು ವೀಡಿಯೋಲಿ ಸಿಗೋಣ.